ಹ್ಮ್.
ನಾನು ಅದಕ್ಕೆ ಸತೀಶ್ ಅವ್ರ ಇದ್ರ ಜೊತೆ ಕೇಳಿ ನಾವು ಅಂತೀನಿ ನಾನು ಅವಾಗ.
ನೀನು ಅದನ್ನು ಹ್ಞೂ ಅನ್ಬೇಕು. ಯಾಕೆ ಅಂದ್ರೆ ನಾನು ಅಂಚೆಹಳ್ಳಿ ಮೇಲೆ ಗಲಾಟೆ ಮಾಡಕ್ ಕಾರಣ ಯಾರಪ್ಪ?
100% ಅಂತೀನಿ. ಅವನೇ ಮಠ ಮಾಡು ಅಂತ ಹೇಳ್ದಲ್ಲ.
ಯಾರು?
ಇನ್ನಮ್ಮ
NM Suresh ಅಧ್ಯಕ್ಷೇ ಕಾರಣ. ನಮ್ಮಿಬ್ಬರನ್ನ ಪ್ರಚೋದನೆ ಮಾಡಿದ್ ಯಾರಪ್ಪ?
ಹೇಳು ನೀನೇ.
NM Suresh.
ಮತ್ತೆ
ಅದನ್ನ ನಾನು ನಿನ್ ಮೀಡಿಯಾ ಮುಂದೆ ನಾನು ಹೇಳ್ದಾಗ ನೀನು ಸ್ಟೇಟ್ಮೆಂಟ್ ರಾಂಗ್ ಆಗಿ ಕೊಡಬಾರ್ದ ಮೇಲೆ.
100% ನಾನು ಏನು ಒಂದೇ ಮಾತು ಹೌದು.
ಯಾಕೆ ಅಂದ್ರೆ ತಿಳ್ಕೊ, ನಮ್ಗೆ ಎಲೆಕ್ಷನ್ ಗೆಲ್ಬೇಕು.
ಇಲ್ಲಿ ಹೇಳ್ತೀನಿ ಕೇಳಿ, ಏನು ಹೇಳು?
ಒಂದ್ ನಿಮಿಷ ಕೇಳು, ನೀನು ಎಲೆಕ್ಷನ್ ಗೆಲ್ಬೇಕು ಅಂದ್ರೆ NM ಬೇಡ, ಅವರು ಬೇಡ, ಯಾರು ಬೇಡ ರೀ.
ಹೌದು. ಹಾಂ
ನಿನಗೆ ಸದಸ್ಯರುಗಳು, ನಿರ್ಮಾಪಕರು ವೋಟ್ ಹಾಕರ್ ಬೇಕು ನಿನಗೆ.
ಹಾಂ
ಇವ್ರನ್ನ ಕಟ್ಕೊಂಡು ಏನ್ ಮಾಡ್ತೀಯಾ?
ಹೌದು ಹೌದು.
ಈ ಪಾರ್ಟಿ ಬಿಟ್ಬಿಡು, ಇವ್ರು ನಮ್ಮನ್ನ ಉಪಯೋಗಿಸ್ಕೊಂಡು ಕಸದ ತರ ಬಿಸಾಕ್ತಾರೆ ಹೊರತು ನಮ್ಮನ್ನ ಮುಂದೆ ತರಲ್ಲ.
ಹಂಗೆ ಮಾಡಿದ್ದಲ್ಲ ಈಗ ನಮ್ಮನ್ನ ಇವರು.
ನಿನ್ನ ಪ್ರಮೋಟ್ ಮಾಡಿ ಗೋವಾದಲ್ಲಿ ಗಲಾಟೆ ಆಗೋ ತರ ಸಿಚುವೇಶನ್ ಕ್ರಿಯೇಟ್ ಮಾಡಿ ಕೈ ತೊಳ್ಕೊಬಿಟ್ರು ಅವರು. ನೀನ್ ನಿನ್ಗೆ ಹೊಡೆದೆ, ನಿನ್ ಕೋಪ ಬಂತು, ಹೊಡೆದೆ, ಜಗಳ ಆಯ್ತು, ಇದಾಯ್ತು, ಏನೋ ಒಂದಾಯ್ತು.
ಹೌದು ಹೌದು.
ಅವ್ರು ಪ್ರಮೋಟ್ ಮಾಡಿ ಬಿಟ್.
ಗಣೇಶನ್ಗೂ ಗಲಾಟೆ ಮಾಡಕ್ ಅವರೇ ಹೇಳಿದ್ಲೇ.
ಯಾರ?
ಗಣೇಶನ ಮೇಲೆ ಗಲಾಟೆ ಮಾಡಕ್ ಹೇಳಿದ್ NM Suresh.
ಯಾವಾಗ?
ಅವಾಗಲೇ ಸ್ವಲ್ಪ ಅವಾಗಿಂದನೂ ಅದು ನಡ್ಕೊಂಡ್ ಬರ್ತಾನೆ ಇತ್ತು ಎಲೆಕ್ಷನ್ ಪೀರಿಯಡ್ ಇಂದನೂ.
ರೀಸೆಂಟ್ ಆಗಿ ಯಾವಾಗ ಹೇಳಿದ್ರು?
ರೀಸೆಂಟಾಗಿ ಆ ದಿನನೇ ಕಣ್ಣೊಡ್ರು.
ಗಣೇಶ್ ಹಿಡ್ಕೊಂತನಾ?
ಹಾ, ಗಣೇಶ್ ಹಿಡ್ಕೊ ಅಂತ ಹೊಡಿ ಅಂತಾನೆ.
ನೀ ಮತ್ತೆ ಯಾಕೆ ಇವೆಲ್ಲ ಪ್ರೆಸ್ಸರ್ ಮುಂದೆ, ಟಿವಿಯವ್ರ ಮುಂದೆ ಹೇಳಲ್ಲ? ಯಾಕೆ ನಿಂಗೆ ಧೈರ್ಯ ಇಲ್ವಾ?
ಏನು ಹೇಳೋದು ಬೇಜಾರಾಯ್ತದೆ ಸುಮ್ಮನೆ ಸುಮ್ಮನೆ. ಅದೇ
ಹೇಳ್ಬೇಕ್ರಿ, ಹೇಳ್ಬೇಕು. ಇರೋ ಸತ್ಯ ನಂಗೆ ಹೇಳಕ್ ನಿನ್ಗೇನ್ ಸಮಸ್ಯೆ ಏನ್ ನಿನಗೆ ಇರೋ ಸತ್ಯ ಹೇಳಕ್ಕೆ?
NM Ganesh ಗುಡಿ ಅಂತ.
ಅಲ್ಲಪ್ಪ, ಇರೋ ಸತ್ಯ ಹೇಳಕ್ ನಿನಗೇನ್ ಸಮಸ್ಯೆ ಏನು ಅಂತ ನಂಗೆ ಅರ್ಥ ಆಗಲ್ಲ.
ಇಲ್ಲ, NM ಹೇಳಿದ್ದು, ಹೇಳ್ಕೊಟ್ಟಿದ್ದು ಗಣೇಶನ್ ಗುಡಿ ಅಂತ.
ಹೌದು ರೀ, ಆ ಸತ್ಯ ನನಗ್ ಗೊತ್ತು, ನನಗೂ ಗೊತ್ತು. ಆದ್ರೆ ನೀನು ಇರೋ ಸತ್ಯ ಯಾಕೆ ಹೇಳಲ್ಲ?
ಹಾಂ ಮತ್ತೆ ಹಾಂ ನಮ್ಮನ್ನ ಅವಾಗ ಪ್ರಚೋದನೆ ಮಾಡ್ತಿದ್ದು ಇವನೇ ಅಲ್ವಾ ಎಲ್ಲರಿಗೂ?
ಗಣೇಶ್ ಇವನು ಅಂಚೆಹಳ್ಳಿ ಗಲಾಟೆ ಮಾಡುವಂತ.
ಹಾಂ, ಗಣೇಶ್ಗೆ ಮತ್ತೆ ಇವನಿಗೆ NM ಇದು ನಮ್ಮ ಯಾರು ಇನ್ನೊಬ್ರು ಯಾರೋ ವೆಂಕಟೇಶನ್ಗೆ
ಹಾ, ಟೈಗರ್ ಇವನು ಏನು ಬಾಟ್ಲಿ ವೆಂಕಟೇಶ್.
ಹೆಸರು ಬಾಟ್ಲಿಗೆ.
ಅವನು ಯಾರೀ ಬಾಟ್ಲಿ ವೆಂಕಟೇಶ ವೇಸ್ಟ್ ಬಿಡ್ರಿ ಪಾಪ. ಅವನೇನು ಅಮಾಯಕ, ಯಾರೋ 19 ಕ್ವಾರ್ಟರ್ ಕೊಡ್ಸರೆ ಕುಡ್ಕೊಂಡು ಮನೆಗೆ ಊಟ ಮಾಡ್ಕೊಂಡು ಹೋಯ್ತಾನೆ.
ಆದ್ರೂ ಹೇಳ್ಬೇಕಲ್ಲ ಹೆಸರು, ಇದು ನಿಜ ಅಲ್ಲ, ಅವತ್ತು ನಡೆದಿದ್ದು ನಿಜ ತಾನೆ?
ಹಾ, ಅವನು ಅಮಾಯಕ ರೀ, ಅವನು ಫೀಲ್ಡ್ಗೆ ಬರಲ್ಲ ನೋಡ್ರಿ.
ಆ ದಿನ ನಡೆದಿದ್ದು ನಿಜ ತಾನೆ?
ಬಾಟ್ಲಿ ವೆಂಕಟೇಶ
ಅಲ್ಲಪ್ಪ, ನಿನ್ನ ಕರ್ಕೊಂಡೋಗಿ ಕುರ್ಸಿ ಅವತ್ತು ಅವನೇ ತಾನೇ ಮಾಡಿದ್ದು.
ಹಾ ಮಾಡ್ಸಿದ್ದ ಅವನೇ, ಹೌದು, ಗಲಾಟೆ ಮಾಡತ್ತಾರ ಮಾಡಿದ್ದವನೇ.
ನಮ್ಮಿಬ್ಬರನ್ನು ಕರ್ಕೊಂಡೋಗಿ ಕುರ್ಸಿದ್ದು.
ನಾವಿಬ್ರು ಜಗಳ ಆಯ್ತು ನಂಗೆ ಅವ್ನು ಎದ್ದು ಹೋಗೇ ಬಿಟ್ಟ ಅವನು.
ಎದ್ದೋಗ್ಬಿಟ್ಟ ಪಾಪ.
ಏ, ಅವನು ಅಷ್ಟು ಕೆಪಾಸಿಟಿ ಇಲ್ಲ. ಅವನು ಒಂದು ಕ್ವಾರ್ಟರ್ ಕೊಡ್ಸ್ರೆ ಕುಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೋಯ್ತಾನೆ.
ಹ್ಞೂ,
ಅವನು ಈ ಪಿಚ್ಚಲ್ಲೇ ಇಲ್ಲ, ಈ ರಾಜಕೀಯ ಪಿಚ್ಚಲ್ಲೇ ಅವನಿಲ್ಲ.
ಮನೆಗೆ ಹೋಯ್ತಾನೆ ಅಂತ ಗಿರಾಕಿ. ಹೌದೌದು ಹೌದು.
ಈ ರಾಜಕೀಯ ಮಾಡ್ತಾರಲ್ಲ ಇವ್ರು, NM Ganesh ಇವರೆಲ್ಲ ರಾಜಕೀಯಗಳು ಮಾಡ್ತಾರಲ್ಲ, ಈ ರಾಜಕೀಯ ಪಿಚ್ಚಲ್ಲೇ ಅವನು ಟೈಗರ್ ವೆಂಕಟೇಶ್ ಇಲ್ಲ.
ಹಾಂ ಹೌದು.
ಇವರೇ ಮೇಯ್ನ್ ರಾಜಕೀಯ ಪಿಲ್ಲರ್ಗಳು, ಚೇಂಬರ್ ರಾಜಕೀಯ ಪಿಲ್ಲರ್ಗಳು ಯಾರು?
ಪಿಲ್ಲರ್ಗಳು ಯಾರು?
NM Ganesh, ಇವರೇ ಮೇಯ್ನ್ ಪಿಲ್ಲರ್ಗಳು ಇವರೆಲ್ಲ.
ಹೌದು, ಅವ್ರ ಕಂಡು ಇವ್ರಿಗಾಗಲ್ಲ, ಒಂದೊಂದ್ಸಲ ಇವ್ರ ಕಂಡು ಅವ್ರಿಗಾಗಲ್ಲ, ನಮ್ಮನ್ನೇ ಎತ್ಬಿಟ್ಬಿಡೋದು ಅವಾಗ.
ರಾಮ ಗಿರೀಶ್, ಹಾ, ತಿರ್ಗಾ ಕೊನೆಗೆ ಒಂದಾಗ್ಬಿಡೋದು, ಇವ್ರವರೇ ಒಂದಾಗ್ಬಿಡೋದು.
ಆಮೇಲೆ ಎಲ್ಲರೂ ಒಂದೇ, ನಾವು ದೂರ.
ನಾವು ದೂರ, ನಮ್ಮನ್ನ ಫೀಲ್ಡಿಂದ ಚೇಂಬರಿಂದ ಆಚೆನೇ ತೆಗೆದು ಹಾಕ್ಬಿಡ್ತಾರೆ.
ಅಲ್ವಾ? ಈ ಮೈನ್ ಫೀಲ್ಡ್ ಅಲ್ಲಿ ಪಿಚ್ ಅಲ್ಲಿ ಇರೋದೇ ಇವರು ರೀ, ಬಾಮ ಗಿರೀಶು ಇವ್ರುಗಳು ರಾಜಕೀಯಗಳು. ಇವ್ರ ರಾಜಕೀಯಗಳಿಗೆ ನಾಲ್ಕೈದು ಜನ ನಾವು ಅವ್ರ ಬೇಳೆ ಬೇಯಿಸ್ಕೊಂಡು ನಮ್ಮನ್ನ ಆಚೆ ಹಾಕಿದ್ರು.
ನಾಲ್ಕೈದು ಜನ ನಮ್ಮನ್ನ ಅರ್ಥ ಹಾಕೋದು ಅದಂತೂ ನಾವು ಅಮಾಯಕರಾದ.
ನಾವು ಇಲ್ಲಿ ಅಮಾಯಕರಾದ ಅಷ್ಟೇ. ಹಾ, ಚಿಂಗಾರಿ ಮಾದೇವಿಗೆ ಹೇಳ್ಕೊಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ದೊಡ್ಡದ್ ಮಾಡಿದ್ಯಾರು? ಇದೇ ರಾಮಕೃಷ್ಣ.
ಹೌದು.
ರಾಮಕೃಷ್ಣ ಒಂದ್ ಮಾತು ಹೇಳಿದ್ರೆ ನಾವು ಅವತ್ತು ಕುತ್ಕೊಳ್ಳೋ ವ್ಯವಸ್ಥೆ ಇರ್ತಿರ್ಲಿಲ್ಲ. ರಾಮಕೃಷ್ಣ ಬಿಡ್ರಿ, ರವೀಂದ್ರ ನಮ್ಮ ಹುಡ್ಗ ಬಿಡ್ರಿ, ಅದೇನ್ ಬಂದು ಚೇಂಬರಲ್ಲಿ ಮಾತಾಡೋಣ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅಂತ ವ್ಯವಸ್ಥೆನೇ ಇರ್ತಿರ್ಲಿಲ್ಲ.
ಎಲ್ಲ ಅವತ್ತು ಗಣೇಶಂದು ಕೈವಾಡ ಇದೆಯಂತೆ.
ಗಣೇಶನ್ ಕೈವಾಡ ಇದೆ ಅಂತ ನೆಕ್ಸ್ಟ್ ಡೇ ಗೊತ್ತಾಯ್ತು ನನಗೆ, ಮಾರನೇ ದಿನ ಗೊತ್ತಾಯ್ತು.
ಹಾಂ ಮತ್ತೆ ಹ್ಞೂ ನನಗೆ ಬಂತು ಮ್ಯಾಟ್ರ್.
ಅಲ್ಲಿ ಮಾರನೇ ದಿನ ಗೊತ್ತಾಯ್ತು ಬಿಡು ನನಗೆ, ಅಲ್ಲಿ ಬಂದವ್ರ ಕೈವಾಡ. ಆದ್ರೆ ಫಸ್ಟ್ ಕೈವಾಡ ರಾಮಕೃಷ್ಣಂದಲ್ವಾ ಫಸ್ಟ್.
ಹಾಂ, ರಾಮಕೃಷ್ಣ ಫಸ್ಟ್. ಇವರಿಬ್ರು ಅಕ್ಕಬಕ್ಕ ರೀ.
ಹಾ, ಅಕ್ಕ ಬುಕ್ರು.
ನಾನು ನೀನು ಹೆಂಗೆ ಹಂಗೆ ಅವರಿಬ್ರು.
ಹಾ, ನಮ್ಮನ್ನ ಅಮಾಯಕರು ಮಾಡಿ ನಮ್ಮನ್ನ ಆಚೆ ತೆಗೆದೇ ಬಿಟ್ರಲ್ಲ ಕೊನೆಗೂ ಅವ್ರ ಪ್ಲಾನ್ ಪ್ರಕಾರ.
ಅವರಿಬ್ರು ಭಾಳ ಡೇಂಜರು.
ಹಾ,
ಅವರಿಬ್ರು ಭಾಳ ಡೇಂಜರ್.
ಭಾರಿ ಡೇಂಜರು. ಒಳ್ಳೆ ಕೆಲಸ ಮಾಡಿದೆ ಏನಂದ್ರೆ, ನೀನ್ ಯಾಕೆ ಮತ್ತೆ ಈ ಸತ್ಯಗಳೆಲ್ಲ ಹೇಳಲ್ಲ?
ಹಾಂ,
ನೀನು ಯಾಕೆ ನೀನು ಟಿವಿ ಮುಂದೆ ಯಾಕೆ ಹೇಳಲ್ಲ? ನಂಗೆ ಅರ್ಥ ಆಗಲ್ಲ.
ಏನು ಹೇಳ್ಬೇಕಾಯ್ತು ಎಲ್ಲ ಮೀಡಿಯಾ ಮುಂದಲ್ಲಿ ಹೇಳ್ಬೇಕಾಯ್ತು ಅವತ್ತು. ನಾನು ಸ್ವಲ್ಪ
ಹೇಳ್ಬೇಕ್ರಿ, ಮೀಡಿಯಾ ಮುಂದೆ ಹೇಳಿದ್ರೇನೆ ರೀ ಅವ್ರ ಸತ್ಯಗಳು, ಅವ್ರ ಆಟಗಳು, ಅವ್ರ ಆಟ ಆಚೆ ಬರೋದು.
ಬೇರೆ ಯೋಚನೆ ಮಾಡಿದೆ, ಇನ್ಮೇಲೆ ಹೇಳದೆ.
ಯಾಕೆ ಗೊತ್ತಾ, ನಮ್ಮಂತ ಅಮಾಯಕರನ್ನ ಹಿಂಗೆಲ್ಲ ಯೂಸ್ ಮಾಡ್ಕೋತಾರೆ, ಹುಷಾರಾಗಿರಿ ಅಂತ ನಾವು ನೆಕ್ಸ್ಟ್ ಪ್ರೊಡ್ಯೂಸರ್ಗೆ ಮೆಸೇಜ್ ಕೊಡ್ಬೇಕು.
ಹ್ಞೂ ಹ್ಞೂ ಹೌದು.
ಅವನು ಯಾರೋ ಹುಚ್ಚುಚ್ಚುನ್ ತರ ಕುಣಿತಾನಲ್ಲ, ಇನ್ನೊಬ್ಬ ಯಾರೋ ಒಬ್ಬ, ಅವ್ನ ಯಾರೋ NMಗೆ ರೈಟ್ ಹ್ಯಾಂಡ್ ಆಗಿ ಫೋನ್ಗಳೆಲ್ಲ ಮಾಡ್ತಾ ಇದ್ನಲ್ಲ,
ಅವನ ಯಾರವನು?
ಹೋಟ್ಲಲ್ಲಿ ಯಾರೋ ಒಬ್ಬ ಮಾಡ್ತಿದ್ನಲ್ರಿ, ಅವನ ಹೆಸರು ನನಗೆ ಗೊತ್ತಿಲ್ಲ, ನಿನ್ನ ಫ್ರೆಂಡ್ ಅವನು.
ಹೌದಾ?
NMಗೆಲ್ಲ ಫೋನ್ಗಳು ಮಾಡ್ಕೊಂಡು ಓಟ್ ಹಾಕಿ ಓಟ್ ಹಾಕಿ ಅಂದ್ಬಿಟ್ಟು ಸಾರಾ ಗೋವಿಂದ ಹೋಟ್ಲು ಮಾಡಿದ್ರಲ್ರಿ ಇಲ್ಲಿ.
ಹಾಂ
ಅವ್ನು ಯಾರೋ ಹುಡುಗ ರೀ, ಅವ್ನು ಯಾರಿಗೋ ಹೊಡಿತೀನಿ ಅಂತ ಕೂತಿದ್ನಲ್ಲ, ಅವ್ನು ಯಾರೋ ಅವನ ಹೆಸರು.
ಹಾಂ, ಅವನು ಇವನ ಚಂದ್ರಶೇಖರ.
ಹಾ, ಅವನು ಹಿಂಗೆ ಅಮಾಯಕ ಆಯ್ತಾನೆ, ಅವನಿಗೂ ಒಂಚೂರು
ಅವನು ಇವಾಗ ಅವ್ನ ಹಿಡ್ಕೊಂಡು ಓಡಾಡ್ತಾವ್ರ. ಹೌದು,
ಕರೆಕ್ಟ್ ಆಗಲ್ವಾ?
ಕರೆಕ್ಟಾಗಿ ಅದ ಹೇಳು.
ಅವನು ಅಮಾಯಕ ಹಿಂಗೆ ಆಯ್ತಾನೆ, ಅವನು ಆಚೆ ಆಯ್ತಾನೆ ಚೇಂಬರಿಂದ. ಈ ಸತ್ಯ ಅರ್ಥ ಮಾಡ್ಕೊಳ್ಳಿಲ್ಲ ಅವನು ಅಂದ್ರೆ ಅವನು ಹಿಂಗೆ ನಮ್ ತರ ಅಮಾಯಕ ಆಯ್ತು.
ಆಯ್ತಾ ನೋಡು, ಅವನು ಜಾಸ್ತಿ ಆಗೋದು ಇವತ್ತು ಅಲ್ಲಿದ್ನಾ?
ಆ
ಅವತ್ತು ಅಲ್ಲಿದ್ನಾ?
ಇರ್ಲಿಲ್ಲ, ಗ್ರೂಪ್ ಅಲ್ಲೆಲ್ಲ ಹಾಕ್ತಾವನೆ, ಯಾರ್ಯಾರೋ ವ್ಯತ್ಯಗಳು ಬೇರೆ ಕೆಲ್ಸಕ್ಕೆ ಬರ್ದೆಲ್ಲ ಹಾಕ್ತಾವನೆ.
ಹಾಂ, ಅವನೇ. ಹೌದು, ಅವನು ಇತ್ತೀಚೆಗೆ ಆಗ್ತಾನೆ ಅವನು.
ಹಾ, ಅವನು ನಮ್ ತರನೇ ಆಯ್ತಾನೆ. ಇವರು ನಮ್ಮನ್ನೆಲ್ಲ ಯೂಸ್ ಮಾಡ್ಕೋತಾರ ಅಂತ ಅವ್ರಿಗೆ ಗೊತ್ತಾಗಲ್ಲ ರೀ, ಅಮಾಯಕರು ತಾವೇ ಬುದ್ಧಿವಂತರು ಅನ್ಕೊಂಡ್ಬಿಡ್ತಾರೆ.
ಹ್ಞೂ ಕರೆಕ್ಟಾಗಿ ಹೇಳಿದ್ರು ನೋಡು, ಅವನು ಹಂಗೆ ಮಾಡ್ತಾರೆ ಈಗ.
ಹಾ, ಮಾಡ್ತಾರೆ ನೋಡು ಅವನ್ನ. ಮತ್ತೆ ಇನ್ನೊಬ್ರು ಇವ್ರನ್ನ ಆಸ್ಕರ್ ಕೃಷ್ಣ ಯಾಕೋ ಮಾತ್ ಕಮ್ಮಿ ಮಾಡ್ಬಿಟ್ಟವನೆ.
ಇಲ್ಲ, ಅವ್ರ ಕಡೆ ಬಿದ್ಬಿಟ್ಟ ನಿಜ ಅವನುವೇ. ಹೌದು.
ಹಾ, ಮಾತ್ ಕಮ್ಮಿ ಮಾಡ್ಬಿಟ್ಟು ಹುಷಾರಾಗ್ಬಿಟ್ಟವನೆ ಯಾಕೋ,
ಹಾಂ
ಹುಷಾರಾಗ್ಬಿಟ್ಟವನೆ ನೋಡ್. ನಿನ್ ಪರ ನಿಜವಾಗ್ಲೂ ಒಂದು ಮಾತು ಹೇಳ ನಿನಗೆ, ನಿನ್ನ ಪರ ಅವತ್ತಿಂದ ಇವತ್ತರೆಗೂ ಒಳ್ಳೇದಾಗಿ ಮಾತಾಡ್ತಾ ಇರೋದು ಸತೀಶಂದ ಏನು ತಪ್ಪಿಲ್ಲ ಅಂತ ಹೇಳ್ತಾ ಇರೋ ಒಬ್ಬೇ ಒಬ್ರು ವ್ಯಕ್ತಿಯಪ್ಪ ನಿನ್ ಪರ, ಗೊತ್ತಾ ನಿನಗೆ?
ಹಾಂ, ಯಾರಪ್ಪ?
ಸತೀಶನ್ ಏನು ತಪ್ಪಿಲ್ಲ, ಆ ಥರ ಎಲ್ಲ ಪ್ರಮೋಟ್ ಮಾಡಿದ್ರು, ಅವನ್ನ ಕೋಪ ಬರ್ಸಿದ್ರು, ಎಲ್ಲ ಮಾಡಿದ್ರು, ಅವ್ನ್ದು ಏನು ತಪ್ಪೇ ಇಲ್ಲ, ಅಲ್ಲೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯಿತು ಅಂತ ಹೇಳ್ತಾ ಇರೋದು ಒಬ್ಬರೇ ವ್ಯಕ್ತಿ, ನಿನ್ ಪರ ಹೇಳ್ತಾ ಇರೋದು.
ಹಾಂ ಹಾಂ, ಯಾವ ಥರ ಏನಂತ ಹೇಳ್ತಾರೆ?
ಅವನದೇನು ತಪ್ಪೇ ಇಲ್ಲ, ಆ ಥರ ಕೋಪ ಬರೋ ಥರ ಮಾಡಿದ್ರು, ಸಿಚುವೇಶನ್ ಕ್ರಿಯೇಟ್ ಮಾಡಿದ್ರು, ಸುಮ್ಮನೆ ಇರೋನ್ನ ಅಮಾಯಕನ ಕುಡ್ಸಿ ಏನೋ ಕೋಪ ಬರೋ ಥರ ಮಾಡಿ ಹೊಡೆದಾಟ ಮಾಡ್ಕೊಳ್ಳೋ ಥರ ಮಾಡಿದ್ರು.
ಹಾಂ ಹಾಂ
ಸತೀಶಂದೇನು ತಪ್ಪೇ ಇಲ್ಲ, ಪಾಪ ಅವನು ಏನೋ ಹೋರಾಟ ಮಾಡ್ಕೊಂಡು ಏನೋ ಮಾಡ್ಕೊಂಡು ಏನೋ ಬೆಳಿಬೇಕು ಅಂತ ಇದ್ದಾನೆ ಅಮಾಯಕ ಸತೀಶ ಅಂತ ಅವತ್ತಿಂದ ಇವತ್ತರೆಗೂ ನಿನ್ ಬಗ್ಗೆ ಒಳ್ಳೇದೇ ಹೇಳ್ತಾ ಇರೋದು ಒಬ್ಬರೇ ವ್ಯಕ್ತಿಯಪ್ಪ.
ಹಾಂ. ಅವ್ರ ಹೆಸರು
ನೋಡೋಣ, ಗೆಸ್ ಮಾಡಿ ನೀನೆ.
ನನಗೆ ಇಷ್ಟಿಲ್ಲ, ಹೇಳಪ್ಪ.
ನಿನಗೆ ಗೊತ್ತು, ನಿನಗೆ ಆಲ್ರೆಡಿ ಅವರು.
ಹೇಳು ನೀನೇ ನೋಡ, ನಿನ್ನ ಬಾಯಲ್ಲಿ ಅದೇನು ನನಗೆ ಗೊತ್ತಾಗಿಲ್ಲ ನಿಜ.
ಆ ವ್ಯಕ್ತಿ ಹೆಸರು ನಿನಗೆ ಗೊತ್ತು ರೀ.
ಹೇಳು ಹೋಗ್ಲಿ ಯಾರು ಅಂತ.
ಬೇಡ ಬಿಡು, ನಿನಗೆ ಗೊತ್ತಾಗತ್ತೆ ಮುಂದೊಂದು ದಿನ.
ಇಲ್ಲ ಹೇಳು, ಅದರಲ್ಲೇನು ತಪ್ಪೇನಿದೆ? ನನಗೆ ಗೊತ್ತಾ, ನಾನು ಮನಸ್ಸಲ್ಲಿ ಇಟ್ಕೋತೀನಿ.
ಇಲ್ಲ, ಅವ್ರ ಹೆಸರು ನಾನು ಹೇಳ್ದಾಗ ಏನಾಗುತ್ತೆ ಗೊತ್ತಾ, ತಪ್ಪಾಗತ್ತೆ.
ಹಾಂ, ಅಲ್ಲಪ್ಪ, ನಾನು ಅವ್ರನ್ನ ನಾನು ಯಾಕೆ ಹೇಳಕ್ ಹೋಗ್ಲಿ?
ನಾನು ಹೇಳೋ ವಿಷಯಗಳು ಬೇರೆ. ಅಲ್ಲ ಅಲ್ಲ, ನಾನು ಹೇಳೋ ವಿಷಯಗಳು, ನಾನು ಮಾತಾಡೋ ವಿಷಯಗಳು ಸತೀಶಿಗೆ ಹೇಳ್ತಾರೆ ಅಂತ ಅವ್ರು ಅನ್ಕೋತಾರೆ. ಆದ್ರೆ ನಿನ್ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇಟ್ಕೊಂಡ್ರೆ ಒಳ್ಳೆ ವ್ಯಕ್ತಿ ಬಿಡು ಅವರು.
ಹಾಂ
ನಿನಗೆ ಅವ್ರು ಯಾವ ಥರ ಚೇಂಬರಲ್ಲಿ ವ್ಯಕ್ತಿ ಅಂದ್ರೆ, ನೀನ್ ಸ್ಟ್ರಾಂಗ್ ವ್ಯಕ್ತಿ ಅವರು, ದೊಡ್ಡ ಪದವಿಲೇ ಗೆದ್ದವ್ರೆ ಅಂತ ವ್ಯಕ್ತಿ ನಿನ್ ಮೇಲೆ ಅಭಿಮಾನ ಇಟ್ಕೊಂಡವ್ರೆ, ನಿನಗೆ ಅವ್ರು ಬೇಕಾಗ್ತಾರೆ ತಿಳ್ಕೊ.
ಹಾಂ ಹಾಂ
ಅವ್ರ ಮನ್ಸು ನೀನ್ ಗೆದ್ದಿದ್ಯಾ ಅಂದ್ರೆ ನೀನ್ ಮುಂದಕ್ಕೆ ಚೇಂಬರ್ಗೆ ಬಂದೇ ಬರ್ತೀಯ, ಒಳಗೆ ಬಂದೇ ಬರ್ತೀಯ ಅಂತ ನಂಗೆ ಗೊತ್ತಾಗೋಯ್ತು.
ಹಾಂ,
ನನ್
100% 100% ಬರ್ತೀನಿ.
ನೆನ್ನೆ ಗೊತ್ತಾಗೋಯ್ತು ನನಗೆ, ನೀನ್ ಒಳಗೆ ಬಂದೇ ಬರ್ತೀಯ ಅಂತ,
ಆ ಗಣಪತಿ ಪಾದ ಸತ್ತವಳು ಬರ್ತೀನಿ
ಬಂದೇ ಬರ್ತೀಯ ಅಂತ ನಾನು ನಿನ್ನೆ ಗೊತ್ತಾಯ್ತು.
ಅತಿ ಶೀಘ್ರದಲ್ಲಿ.
ಅತಿ ಶೀಘ್ರದಲ್ಲೇ ಬಾ. ಆದ್ರೆ ದಡ್ಡನ್ ತರ ಎಲ್ಲಾರು ನಂಬಡ
ನಿನ್ನಲ್ಲಿ ಮುಗೀತಲ್ಲ,
ನಂಬಡ. ನಾನು ನಿನ್ಗೆ NM ನ ನಂಬ ಅಲ್ಲ ರೀ, NM ನ ನಂಬಡ ಅಂತ ನಿನ್ಗೆ ಯಾವತ್ತು
ಇನ್ಮೇಲೆ ಮುಗೀತಲ್ಲ ಪಾಪ. ನಾನು ಲೈ ನೀನೊಬ್ಬನ ಮಗ, ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ನೀನೊಬ್ಬನೇ ನಂಬೋದು ಮಗ ನಾನು.
ಅಲ್ಲಪ್ಪ, NM ನ ನಂಬಡ ಅಂತ ನಿನ್ಗೆ ಯಾವತ್ತೋ ನಾನು ಹೇಳ್ತಾ ಇದ್ದೆ.
ಹೇಳ್ತಾ ಇದ್ದೆ ನಾನು ನೀನೊಬ್ಬನೇ ನಂಬೋದು, ನೀನು ನನ್ನೇ ನಂಬೋದು, ಹೌದು ತಾನೇ?
ನಾನು 100 ಸರಿ ಸಾರಿ ಸರಿ ಹೇಳ್ತಿದ್ದೆ, NM ನ ನಂಬಡ.
ನಾನು ನಂಬ್ತೀಯ ಇಲ್ಲಪ್ಪ ನೀನು?
ನಾನು ನಿನ್ ನಂಬೋದಕ್ಕೆ ತಾನೇ ನಿನಗೆ ಫೋನ್ ಮಾಡೋದು ನಾನು.
ನಾನು ನಂಬೋದಕ್ಕೆ ತಾನೇ ನಿನ್ನ ಹತ್ರ ಮಾತಾಡೋದು.
ಹಾ, ಆದ್ರೆ ನಾನು NM ನ ನಂಬಡ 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 ಅಂತ 100 ಸರಿ ನಿನಗೆ ಹೇಳ್ದೆ. ನೀ
100 ಜನ 100 ಮಾತು ಹೇಳಿ ನಾನು ನಿನ್ನ ಬಗ್ಗೆ, ನಾನು ತಲೆಗೆ ಹಾಕೊಳ್ಳೋದು.
ಹಾ ಅಲ್ಲ ರೀ, NM ನ ನಂಬಡ ಅಂತ ನಾನು 100 ಸರಿ ಹೇಳಿದ್ನಲ್ರಿ, ನೀ ನನ್ನ ಮಾತೇ ಕೇಳಲಿಲ್ಲ ನೀನು.
ಹಾಂ
ಹಾ, NM ಏನ್ ಗೊತ್ತಾ, ನಿಂಗೆ ತುದಿವರೆಗೂ ಎತ್ಕೊಂಡೋಗಿ ತುದೀಲ್ ಕೈ ಬಿಟ್ಬಿಡುವಂತ ವ್ಯಕ್ತಿನೇ NM.
ಹಾಂ, NM danger dangerous dangerous fellow,
ನಿನ್ನ ಬೆಳ್ಸೋದು, ಜೊತೆಲಿ ಇಟ್ಕೊಂಡು ಡೇಂಜರಸ್ ವೈರಸ್ ತರ.
dangerous fellow
ಅವ್ರ ಅಧಿಕಾರ ಗೆಲ್ಲೋದಕ್ಕೋಸ್ಕರ ನಮ್ಮನ್ನ ಅಸ್ತ್ರವಾಗಿ ಯೂಸ್ ಮಾಡ್ಕೊಂಡು ನೋಡ, ಅಂಚಳ್ಳಿ ಜೊತೆ ಯಾಕಪ್ಪ ನಾನು ಗಲಾಟೆ ಮಾಡ್ತಿದ್ದೆ, ಪಾಪ ಅವನೇನೋ ಅಮಾಯಕ ತರ ಇರ್ತಾನೆ.
ತುಣಿದ್ಬಿಟ್ರು. ಹಾಂ, ಅವನ ಹತ್ರ ಅವನ ಆಪೋಸಿಟ್ ಯಾರು ಮಾತಾಡ್ತಾರ ಅವ್ರನ್ನ ಗಲಾಟೆ ಮಾಡಿಸ್ತಾನೆ ನಮ್ಮ ಹತ್ರ.
ಯಾರು NM Anchahalli ಮಾತಾಡೋದ ನಮ್ಮ ಹತ್ರ ಯಾಕ್ರಿ ಬರ್ತಾನೆ, ನನ್ನ ಹತ್ರ ನಿನ್ನ ಹತ್ರ ಅಂತೂ ಬಾಲನೇ ಬಿಚ್ಚಿಲ್ಲ ಗೊತ್ತಾ ಎಣ್ಣೆ ಅಂಚಹಳ್ಳಿ.
ಹ್ಞೂ, ಬಿಚ್ಚಲ್ಲ ಬಿಚ್ಚಲ್ಲ ಬಿಚ್ಚಲ್ಲ. ಹ್ಞೂ,
ನಮ್ಮಿಬ್ರ ಹತ್ರ ಬಾಲನೇ ಬಿಚ್ಚಾಗದಂತ ವ್ಯಕ್ತಿ ಹತ್ರ ನಾವು ಜಗಳ ಮಾಡಿದ್ರೆ ನಮ್ಗೆ ಮನ್ಸು ಫೀಲ್ ಆಯ್ತು ರೀ, ಏನಕ್ಕೆ ಜಗಳ ಮಾಡ್ಬೇಕಿತ್ತು ಅಂಚಹಳ್ಳಿ ಹತ್ರ ಅಂತ.
ಹಾಂ ಹ್ಞೂ ಹ್ಞೂ ಹಾಂ.
ಹ್ಮ್. ಹಂಗಾಗಿ ಆಮೇಲೆ ನಾನು ಹೇಳ್ದೆ ಒಂದಿನ, ಇಲ್ಲ ಗುರು ನೀನು ಹೇಳಿದ್ದು NM Suresh ನಿನಗೆ ಇದು ಮಾಡಿಸಿದ್ದು, ಗಲಾಟೆ ಮಾಡಿಸಿದ್ದು.
ಹಾಂ, ಅದೇ. ಹಾಂ
ಏ ಗೊತ್ತು ಬಿಡು ಆಯ್ತು ನಾವು ಅವೆಲ್ಲ ಗೊತ್ತು ಅಂತ.
ಹಾಂ.
ಅವನಿಗೆ ಗೊತ್ತಾಗೋದ್ರಿ ಮುಂಚೆನೆ.
ಯಾರಿಗೆ?
ಅಯ್ಯ ಅಂಚಳ್ಳಿಗೆ ಗೊತ್ತು ನಾನು ಗಲಾಟೆ ಮಾಡೋ ಕಾರಣ ಏನು ಅಂತ.
ಹೌದಾ?
ಹಾ, ಅಂಚಳ್ಳಿಗೂ ಗೊತ್ತು. ಆಮೇಲೆ ನಾನು ಗಿರೀಶ್ ಕಂಪ್ಲೇಂಟ್ ಕೊಡೋ ಕಾರಣ ಯಾರು ಅಂತ ಗಿರೀಶ್ ಮುಂಚೆನೆ ಗೊತ್ತು.
ಇವನು ಇವ್ನಿಗೆ ಹೇಳ್ಬಿಡಣ?
ಯಾರಿಗೆ?
ನಾನು ಫೋನ್ ಮಾಡ್ತೀನಿ ಇವನಿಗೆ, ಬಾಟ್ಲಿಗೆ ಹೇಳ್ಬಿಡಣ?
ಏನ್ ಬಾಟ್ಲಿಗೆ ಏನಂತ ಹೇಳ್ತೀಯ?
ನೀವು ಅವತ್ತು ಗಲಾಟೆ ಮಾಡ್ಸಿದ್ದು ಅವನೇ ರೀ ಅಂತ ಇರೋ ವಿಷಯ ಹೇಳಕ್ಕೇನು?
ಹಾ ಹೇಳು, NM ಗಲಾಟೆ ಮಾಡ್ಸಿದ್ದು ಅಂತ ಹೇಳು.
ಹೌದು, ನಿನ್ನ ಪಾಪ ನೀವು ನಾನು ಹೇಳ್ತೀನಿ ಒಳ್ಳೇನೆ, ಅವತ್ತು ಇವ ಅವನೇ ಕರ್ಕೊಂಡೋಗಿ ಕೊಡ್ಸಿ ನಿಮಗೆ ಗಲಾಟೆ ಮಾಡಿಸಿ ಇದು ಮಾಡಾಕ್ಬಿಟ್ರು.
ಹಾ, ಕಾನ್ಫರೆನ್ಸ್ ತಗೋಬೇಕು, ನಾನು ಲೈನ್ ಇರ್ತೀನಿ, ನಾನು ಲೈನ್ ಇರ್ತೀನಿ.
ಅದು ಸತ್ಯ. ಆಗ್ತೀನಿ ಇರು, ಮಾತಾಡೋಣ ಇರು, ಅದು ಹೇಳಲೇಬೇಕು ಇನ್ನೂ ಹತ್ರ ಮಾಡ್ತೀನಿ ಇರು.
ಹೇಳು ಅಲ್ವಾ? ಹಾ. ನೀನು ಆ ಥರ ಓಪನ್ ಆಗಿ ಮಾತಾಡಕ್ ರೆಡಿ ಆಗು, ಯಾವನ್ಗೂ ಕೇರ್ ಮಾಡಬೇಡ. ಯಾವನ್ ಕಟ್ಕೊಂಡು ನಿನ್ಗೇನು ಆಗ್ಬೇಕಾಗಿಲ್ಲ. ನೀನು ನೀನ್ ಬೆಳೆಯೋದ್ ನೋಡು.
100% ಈ ಮಾತು ಹೇಳ್ದಲ್ಲ ಇವಾಗ.
ಯಾವನ್ ಕಟ್ಕೊಂಡು ನಿನ್ಗೇನಾಗ್ಬೇಕಲ್ಲ, ಸದಸ್ಯರುಗಳು ನಿರ್ಮಾಪಕರು ಓಟ್ ಹಾಕ್ತಾರಲ್ವಾ, ಅವರೇ ನಿನ್ನ ಗೆಲ್ಸೋದು, ಅವರೇ ನಿನ್ನ ಕೈ ಹಿಡಿಯೋದೇ ಹೊರತು ಇವ್ರು ಯಾವ ದಗಲು ಬಾಜಿಗಳಲ್ಲ, ಅವರೆಲ್ಲ ಸಮಯ ಸಾಧಕರಲ್ಲ ನಿನ್ನ ಬೆಳ್ಸೋದು.
100% ಹೇಳ್ದಲ್ಲ. ಹಾಂ, ಹೌದು. ಹಾಂ
ಇವರೆಲ್ಲ ನಿನ್ನ ಬೆಳೆಸ್ತಾರೆ ಅನ್ನೋದು ಕನ್ಸು ಬಿಟ್ಬಿಡು
ಹಾಂ, ಬಿಡ್ತೀನಿ ಇರು, ಮಾತಾಡ್ತಾ ಇದ್ದೀನಿ, ಹೇಳ್ತೀನಿ.
ಅಲ್ವಾ?
ನೀವು ಯಾವ ವ್ಯಕ್ತಿಯ ಜೊತೆ ಮಾತನಾಡುತ್ತಿರುವಿರೋ ಅವರು ನಿಮ್ಮ.